Akhada ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೇಶವ್ ಅವರೇ, ಈಗ ಇಲ್ಲಿ maheshshettytimarodi, girishmattannavar, jayanth T, sameer, ಇನ್ನೊಂದು ಕಡೆ ಈಗ vittal gowda, ಆನಂತರದಲ್ಲಿ ಮನಾಫ್, ಇವರೆಲ್ಲರೂ ಒಂದೇ ಗ್ಯಾಂಗ್ ಅಂತ ನಿಮ್ಮ ಅಭಿಪ್ರಾಯ? ಇವರೆಲ್ಲರೂ ಒಂದೇ ಗ್ಯಾಂಗ್ ಅಂತನ? SIT ಮುಂದೆ ಯಾರು ಬೇಕಾದ್ರೂ ದೂರು ಕೊಡಬಹುದು ಅಂತ ಬಂದಾಗ ಅವರವ್ರಿಗೆ ತೋಚಿದ್ದು, ಅವರವ್ರಿಗೆ ಕಾಣಿಸಿದ್ದು, ಅವರವರು ನ್ಯಾಯ ಅಂತ ನಂಬಿಕೊಂಡಿದ್ದು, ಇಲ್ಲೊಂದು ಅನ್ಯಾಯ ಆಗಿದೆ ಅಂತ ಅವ್ರಿಗೆ ಕನ್ವಿನ್ಸ್ ಆಗಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಬಂದಿದ್ದಾರೆ ಅಂತ ತಮ್ಮ ಅಭಿಪ್ರಾಯನ?
ಸರ್, ನೀವು ಯಾರ್ದೆಲ್ಲ ಈಗ ಹೆಸರು ಹೇಳಿದ್ರಲ್ಲ, ಅದೆಲ್ಲ ಒಂದೇ ತರಬೇತಿ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡೆದವರು.
ಓಕೆ.
ಅವರ ಎಲ್ಲರ ಹೆಡ್ ಮಾಸ್ಟರ್ ಒಬ್ಬರೇ, ಅಲ್ಲಿ ಬೇರೆ ಯಾರು ಒಬ್ಬರೇ ಮಾಸ್ಟರ್, ಅವರಿಗೆ ಒಬ್ಬರೇ ಹೆಡ್ ಮಾಸ್ಟರ್, ಒಂದು ಅದೇ ಶಾಲೆಯಲ್ಲಿ ತರಬೇತಿ ಪಡ್ಕೊಂಡು ಬಂದವರು, ಒಂದೇ ಕೋಣೆ ಒಳಗೆ ತರಬೇತಿ ಪಡ್ಕೊಂಡು ಬಂದವರು. ನೀವು ಈಗ ಯಾರೆಲ್ಲ ಹೆಸರನ್ನು ಹೇಳಿದ್ರು ಅವರು ಯಾರು ಕೂಡ ಬೇರೆಯವರಲ್ಲ, ಇಂಡಿಪೆಂಡೆಂಟ್ ವಿಟ್ನೆಸ್ಸು ಅಲ್ಲ. ಅವರೆಲ್ಲ ಆ ಸುಮಾರು 12 ವರ್ಷಗಳಿಂದ ಕೆಲವರು ಇದ್ರು, ಆಮೇಲೆ ಒಂದು 3 ವರ್ಷಗಳಿಂದ ಕೆಲವರು ಸೇರ್ಕೊಂಡ್ರು, ಈಗ 1-2 ವರ್ಷಗಳಿಂದ ಅಥವಾ 6 ತಿಂಗಳ ಹಿಂದೆ ಸೇರ್ಕೊಂಡವರು ಎಲ್ಲ ಒಂದು ಅದು ಎಲ್ಲ ಒಟ್ಟಾಗಿರುವಂತ ಒಂದು ಗ್ಯಾಂಗ್ ಅದು.
ಇವರೆಲ್ಲ ಸಾಕ್ಷಿಗಳ ಕೇಶವ್ ಅವರೇ,
ಹಾಗಾಗಿ ಇದು ಬೇರೆ ಅಲ್ಲ, ಯಾವುದೇ ಇಂಡಿಪೆಂಡೆನ್ಸ್ ವಿಟ್ನೆಸ್ ಅಲ್ಲ ಇದು.
ಇವರೆಲ್ಲ ಸಾಕ್ಷಿಗಳ ಅಥವಾ ಅನ್ಯಾಯದ ವಿರುದ್ಧದ ಹೋರಾಟಗಾರರ ಇವರೆಲ್ಲರೂ?
ಇದೆಲ್ಲ ಪಿತೂರಿಗಳು ಸರ್.
ಓಕೆ.
ಇವರು ಸಾಕ್ಷಿಗಳು ಅಂತ ಹೇಳೋದಕ್ಕಿಂತ ಇವೆಲ್ಲ ಪಿತೂರಿಗಳ ಒಂದು ಅಂಗಗಳು ಅಷ್ಟೇ. ಇವರು ಅನ್ಯಾಯದ ವಿರುದ್ಧ ಹೋರಾಟ ಮಾಡುವವರಲ್ಲ ಅಥವಾ ಸಾಕ್ಷಿಯಾಗಿ ಬರುವವರಲ್ಲ, ಇದು ಪಿತೂರಿಯ ಒಂದು ಅಂಗ. ಎಲ್ಲ ಇವರಲ್ಲಿ ಇರುವಂತದ್ದೆಲ್ಲ ಪಿತೂರಿಗಳೇ, ಬೇರೆ ಏನಿಲ್ಲ.
ಅಲ್ಲ, ಈಗ ಇವರೆಲ್ಲರನ್ನೂ ವಶಕ್ಕೆ ತಗೊಂಡು ವಿಚಾರಣೆ ಮಾಡಬೇಕು ಅಂತ ತಮ್ಮ ಅಭಿಪ್ರಾಯನ? ಯಾಕಂದ್ರೆ ಈ chinnayya ಮೊದಲು ಎಸ್ಕಾರ್ಟಲ್ಲಿ ಬರ್ತಾ ಇದ್ದದ್ದು, ಫುಲ್ ಎಸ್ಕಾರ್ಟ್. ಬೆಳಗ್ಗೆ ಅವ್ರು ಬರ್ತಾ ಇದ್ರು, chinnayya ಬಂದಮೇಲೆ ಪೊಲೀಸ್ ಕರ್ಕೊಂಡ್ ಬರ್ತಾ ಇದ್ರು, SIT ಅವರು, ತನಿಖೆ ನಡೀತಾ ಇತ್ತು, ಲಂಚ್ ಟೈಮ್ಗೆ ಲಂಚ್ ಕರ್ಕೊಂಡು ಹೋಗ್ತಾ ಇದ್ರು, ಮತ್ತೆ ಬರ್ತಾ ಇದ್ರು, ಬಿಟ್ಟು ಕಳಿಸ್ತಾ ಇದ್ರು. ಚಿನ್ನಯ್ಯನ ವಶಕ್ಕೆ ಪಡ್ಕೊಂಡಂತೆ ಇವರನ್ನು ವಶಕ್ಕೆ ಪಡ್ಕೊಳ್ಬೇಕು ಅಂತ ತಮ್ಮ ಅಭಿಪ್ರಾಯನ? ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡಬೇಕು ಅಂತ ಹೇಳಿ ನಿಮ್ಮ ಪ್ರಕಾರ ಇದರೆಲ್ಲ ಒಂದು ಸಂಚುಕೋರರು ಅನ್ನೋ ಆ್ಯಂಗಲಲ್ಲಿ ನೀವು ಮಾತಾಡ್ತಾ ಇದ್ದೀರಿ.
ಸರ್, ಅವರನ್ನು ವಿಚಾರಣೆಗೆ ಪಡ್ಕೊಳ್ಬೇಕಾ ಬೇಡವಾ ಅಂತೇಳಿ SITಗೆ ಬಿಟ್ಟಂಥದ್ದು.
ಓಕೆ.
ಈಗ ನನ್ನ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಹೇಳಿದಾಗೆ ಅದೆಲ್ಲ SIT ಅವರು ಆಲೋಚನೆ ಮಾಡ್ತಾರೆ. ಆದ್ರೆ ಇಲ್ಲಿ ಏನು ಅಂತ ಹೇಳಿದ್ರೆ, ಅವರು ಯಾಕಾಗಿ ಬಂದ್ರು, ಏನಕ್ಕಾಗಿ ಬಂದ್ರು, ಎಲ್ಲಿ ಇದ್ರು. ಈಗ ಒಬ್ಬ ವ್ಯಕ್ತಿಯನ್ನು ಎಸ್ಕಾರ್ಟ್ ಕೊಟ್ಟು ಕರ್ಕೊಂಡು ಹೋಗುವಾಗ ನಾವು ಕೂಡ ಅಬ್ಜೆಕ್ಷನ್ ಮಾಡಿದವರು, ಅವನನ್ನು ಯಾಕೆ ಬಂಧನ ಮಾಡಲಿಲ್ಲ ಅಂತೇಳಿ, ಅವರ ವಿರುದ್ಧ ಯಾಕೆ ಕೇಸನ್ನು ದಾಖಲು ಮಾಡ್ತಾ ಇಲ್ಲ ಅಂತೇಳಿ ನಾವು ಅದನ್ನು ಅಬ್ಜೆಕ್ಷನ್ ಮಾಡಿದವರು. ಆಗ ನಮಿಗೂ ತಲೆಗೆ ಏನು ಹೋಗ್ತಿತ್ತು ಅಂತ ಹೇಳಿದ್ರೆ, ಬೆಳಿಗ್ಗೆ ಬರ್ತಾರೆ, ಒಂದು ಬಾಡಿ ಗಾರ್ಡ್ಸ್ ಬಂದಾಗ ಅವರನ್ನು ಕರ್ಕೊಂಡು ಬರ್ತಾರೆ, ಮಧ್ಯಾಹ್ನ ಊಟ ತಂದು ಊಟ ಮಾಡ್ತಾರೆ, ಹಿಂದೆ ವಕೀಲರುಗಳು ಇರ್ತಾರೆ, ರಾತ್ರಿ ಎಲ್ಲಿಗೋ ಹೊರಟು ಹೋಗ್ತಾರೆ, ಅವ್ರು ಎಲ್ಲಿಗೆ ಹೋಗ್ತಾರೆ ಅಂತ ನೋಡಿ ಅವರನ್ನು ಅರೆಸ್ಟ್ ಮಾಡಿ ಅಂತ ಹೇಳಿ ನಾನು ಕೂಡ ಹೇಳಿದವನೇ.
ಆದ್ರೆ ಈಗ ಏನಾಯ್ತು ಅಂತ ಹೇಳಿದ್ರೆ, ಇಲ್ಲಿ SIT ಅವರು ಅಲ್ಲಿ ಸತ್ಯಾಂಶಗಳು ಬರುವ ತನಕ ಕಾದ್ರು.
ಹ್ಮ್
ಸತ್ಯಾಂಶಗಳು ಬಂದ ನಂತರ ಇಲ್ಲಿ ಹುರುಳಿ ಇದೆಯಾ ಇಲ್ಲೋ ಅಂತ ಹೇಳೋದನ್ನ ಅವರು ಕಂಡುಕೊಂಡ್ರು, ಅವರನ್ನೇ ಆರೋಪಿಯಾಗಿ ಮಾಡಿದ್ರು.
ಹ್ಮ್
ಹಾಗಾಗಿ SIT ಎಷ್ಟು ಸಮಯ ಕೂಡ ತಕೊಳ್ಳಿ, ಖಂಡಿತವಾಗಿಯೂ ಇದರಲ್ಲಿ ಯಾರೆಲ್ಲ ಇದ್ದಾರೋ ಅವರನ್ನೆಲ್ಲ ಬಂಧನ ಆಗುವಂತ ದಿನ ಹತ್ತಿರ ಇದೆ. ಖಂಡಿತ ಬಂಧನ ಆಗೇ ಆಗ್ತಾರೆ, ಇವರೆಲ್ಲರೂ ಬಂಧನ ಆಗ್ತಾರೆ. ಇದರ ಬಗ್ಗೆ ಯಾವುದೇ ಸಂಶಯ ನಮಗೆ ಈಗ ಉಳ್ಕೊಳ್ಳಿಲ್ಲ. ಖಂಡಿತವಾಗಿ SIT ಅವರು ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡ್ತಿದ್ದಾರೆ, ಒಳ್ಳೆಯ ಒಂದು ದಾರಿಯಲ್ಲೇ ಹೋಗ್ತಿದ್ದಾರೆ ಅಂತೇಳಿ ನನಗೂ ಕೂಡ ಅನುಭವ ಆಗಿದೆ ಸರ್.
ಈ vittal gowda ಲೇಟೆಸ್ಟ್ ಎಂಟ್ರಿ ಈ ಕೇಸ್ಗೆ, ಲೇಟೆಸ್ಟ್ ಆಗಿ ಎಂಟ್ರಿ ಆಗ್ತಿರೋದು vittal gowda. ಇವ್ರ ಕಥೆ ಏನು ನಿಮ್ಮ ಪ್ರಕಾರ ಕೇಶವ್ ಅವರೇ?
ಸರ್, ಅವರು ಲೇಟೆಸ್ಟ್ ಆಗಿ ಬುರುಡೆ ಕೇಸಿಗೆ ಎಂಟ್ರಿ ಆಗಿರ್ಬೋದು, ತಮಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ.
ಕರೆಕ್ಟ್. soujanya.
ಸುಮಾರು SIT ನೇಮಕ ಆಗಿ 15 ದಿನಗಳ ಹಿಂದೆ ಏನು ಅಲ್ಲಿ ಒಬ್ಬ ಯೂಟ್ಯೂಬರ್ ಬಂದು ಅದನ್ನು ಬುರುಡೆಯನ್ನು ತೆಗೆಯುವಾಗ, ಆ ಬುರುಡೆಯ ಸ್ಥಳವನ್ನು ತೋರಿಸಿಕೊಡುವಾಗ ಇದೇ vittal gowda ಅವರೊಟ್ಟಿಗೆ ಇದ್ರು, ಗಾಡಿಯಲ್ಲಿ ಇದ್ರು ಅಂತ ಹೇಳುವಂತ ಮಾಹಿತಿ ನಮ್ಮಲ್ಲಿ ಇದೆ.
ಹ್ಮ್ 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 ಹ್ಮ್
ಅದಲ್ಲದೆ 2012ನೇ ಇಸ್ವಿಯಲ್ಲಿ ಒಂದು ಪಾತ್ರವನ್ನು ನಿರ್ವಹಿಸಿದ ಇದು vittal gowda, 2013ರಲ್ಲಿ ಇನ್ನೊಂದು ಪಾತ್ರವನ್ನು ನಿರ್ವಹಿಸಿದ್ದು, ಆಮೇಲೆ 2013ರ ನಂತರ ಒಂದೇ ಪಾತ್ರವನ್ನು ನಿರ್ವಹಿಸಿಕೊಂಡು ಬಂದ್ರು.
ಹ್ಮ್ ಹ್ಮ್
ಇದರಲ್ಲಿ ಏನು ಇದ್ರೂ ಕೂಡ ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ವಿಚಾರಗಳಲ್ಲಿ ಅವರು ಹೇಳ್ತಾ ಬಂದ್ರು. ಆ ಗುಂಪಿಗೆ ತೊಂದರೆ ಆಗ್ತದೆ ಅಂತ ದೃಷ್ಟಿಯಲ್ಲಿ ಸ್ವಲ್ಪ ಅವರನ್ನು ಸುಮ್ಮನೆ ಕೂತ್ಕೊಳ್ಸಿದ್ರು, ಮಾತಾಡುದ್ರಿಂದ, ಕೆಲಸದಿಂದ ಅವರನ್ನು ಸುಮ್ಮನೆ ಕೂತ್ಕೊಳ್ಸಿಲ್ಲ.
ಹ್ಮ್ ಹ್ಮ್
ಪ್ರತಿ ಒಂದು ವಿಚಾರದಲ್ಲಿ ಅವರಿಗೆ ಊಟ ಕೊಡೋದು ಇರ್ಲಿ, ಅವರಿಗೆ ಏನು ಪಬ್ಸ್ ಕೊಂಡೋಗಿರುವುದು ಇರ್ಲಿ, ಚಹಾ ತಿಂಡಿ ಕೊಡೋಗಿರುವುದು ಇರ್ಲಿ, ಎಲ್ಲವನ್ನು ಮಾಡ್ತಿದ್ದವನು ಇದೇ ವಿಠ್ಠಲಗೌಡರು.
ಹ್ಮ್ ಹ್ಮ್
ಹಾಗಾಗಿ ಅವರ ಬಗ್ಗೆ ಯಾವುದೇ ರೀತಿಯಲ್ಲಿ ಆ ವ್ಯಕ್ತಿ ಲೇಟೆಸ್ಟ್ ಆಗಿ ಬಂದದ್ದು ಅಂತ ನಾನು ತಿಳ್ಕೊಳ್ಳೋದಿಲ್ಲ.
ಓಕೆ
ಈ ವ್ಯಕ್ತಿ ಪ್ರಥಮದಿಂದಲೇ ಒಬ್ಬ ಪಾತ್ರಧಾರಿ ಆಗಿದ್ದವರು ಸರ್.
ಓಕೆ. ಇಲ್ಲಿ ನಾನೀಗ ಇನ್ನೊಂದು ಕಡೆ ಸಂಕೇತ್ ಸರ್ ಕೇಳಬೇಕು. ಸಂಕೇತ್ ಸರ್, ಇಲ್ಲಿ chinnayya, ಇನ್ನೊಂದು ಕಡೆ ಮಟ್ಟಣ್ಣನವರ್, ತಿಮರೋಡಿ, vittal gowda, ಈ ರೀತಿ ಬೇರೆ ಬೇರೆ ಪಾತ್ರಗಳು ಬರ್ತಾ ಇದೆಯಲ್ಲ ಸರ್. ಇಲ್ಲಿ ಇವರು ಒಂದು ಟೀಮ್ ಅಂತ ಹೇಳಬೇಕಾದ್ರೆ ಇದರಲ್ಲಿ ಯಾರೋ ಒಬ್ಬನೇ ತಪ್ಪು ಮಾಡಿದ್ದಾನೆ ಅಂತ ಬರಲ್ಲ. ಒಂದು ತಂಡನೇ ನಿಜವಾಗ್ಲೂ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾಗ ಕಾನ್ಸ್ಪಿರಸಿ ಅಂಡರ್ ಬಂದು ಎಲ್ಲರೂ ಸಂಚು ಮಾಡಿಕೊಂಡೇ ಮಾಡಿದ್ದಾರೆ, ಯಾರೋ ಮೊದಲು ಬಂದಿರ್ಬೋದು, ಯಾರೋ ಸ್ವಲ್ಪ ಲೇಟಾಗಿ ಬಂದಿರಬಹುದು ಅಂತ ಒಂದು ರೋಲ್ ಬರುತ್ತೆ. ಅದರಲ್ಲಿ ತಪ್ಪು ಮಾಡಿದರೆ ಎಲ್ಲರೂ ಮಾಡಿರಬೇಕು, ಮಾಡದೇ ಇದ್ದರೆ ಯಾರ್ಯಾರೂ ಮಾಡಿರಲ್ಲ ಇದರಲ್ಲಿ ಅಂತ ಆಗಬೇಕು. ತಪ್ಪು ಮಾಡಿದರೆ SITಗೆ ಫೈಂಡ್ ಔಟ್ ಮಾಡಲಿಕ್ಕೆ ಅಥವಾ ಒಂದು ಮೇಜರ್ ಆಗಿರ್ತಕ್ಕಂಥ ಒಂದು ಇನ್ವೆಸ್ಟಿಗೇಷನ್ನ ಅಂಶವನ್ನು ಪರಿಗಣಿಸಲಿಕ್ಕೆ ಇಷ್ಟು ದಿನ ಬೇಕಾಗಿತ್ತು ಅಂತ ಸಹಜವಾಗಿ ಒಂದು ಡೌಟ್ ಬರುತ್ತೆ ಸರ್. ಇಲ್ಲಿ ಮಾಡಿದೆಲ್ಲ ತಪ್ಪು ಮಾಡಿರಬೇಕು, ಇಲ್ಲದ್ರೆ ಯಾರೂ ತಪ್ಪು ಮಾಡಿಲ್ಲ ಇದರಲ್ಲಿ ಅಂತ ಆದರೂ ಆಗಬೇಕು. ಎರಡರ ಮಧ್ಯದಲ್ಲಿ ಒಂಥರ ಓಲಾಡ್ತಾ ಇದೆಯಾ ಈ ಒಂದು ಕೇಸ್ ಅಂತ ಕೇಶವ್, ಇದು ಸಂಕೇತ್ ಸರ್.
ನೋಡಿ, ಕೇಶವ್ ಅವರು ಒಂದ್ 2-3 ವಿಚಾರಗಳನ್ನು ಹೇಳಿದ್ರು.
ಹ್ಞೂ
ಅದಕ್ಕೆ ಪೂರಕವಾಗಿ ತಾವೇನ್ ಹೇಳ್ತಾ ಇದ್ರೆ ಅದು ಸಂಬಂಧಪಟ್ಟಂತದೆ.
ಹ್ಞೂ
ಈಗ ಅವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಥವಾ ಅವ್ರು ಪಿತೂರಿ ಮಾಡ್ತಾ ಇದ್ದಾರೆ ಅನ್ನೋದು ಹೇಳ್ತಾರೆ.
ಹ್ಞೂ
ನಾನು ತಮ್ಮ ಮಾಧ್ಯಮದ ಮೂಲಕ ಕೇಶವ್ ಅವ್ರನ್ನ ಕೇಳಕ್ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಪಿತೂರಿ ಮಾಡ್ತಾ ಇದ್ದಾರೆ ಅಂದ್ರೆ ಯಾರ ವಿರುದ್ಧ ಮಾಡ್ತಾ ಇದ್ದಾರೆ, ಇದು ಮೊದಲೇದು.
ಓಕೆ.
ಎರಡನೇದ್ದು ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ ಎರಡನೇದ್ದು.
ಹ್ಮ್ ಹ್ಮ್ ಹ್ಮ್
ಮೂರನೇದ್ದು ಅದರಲ್ಲಿ ಏನಾದ್ರೂ ಪರ್ಸನಲ್ ಅಜೆಂಡಾ ಇದೆ ಅನ್ನೋದಿದ್ರೆ ಅದು ಏನು ಅನ್ನೋದು ಬಹಿರಂಗ ಪಡಿಸ್ಬೇಕು, ಇದು ಮೂರನೇದು.
ಹ್ಮ್ ಹ್ಮ್
ಯಾಕಂದ್ರೆ ಇವೆಲ್ಲದಕ್ಕೂ ಕೂಡ ಪಿತೂರಿ ಅನ್ಬೇಕಾದ್ರೆ there is some criminal intention ಅಂತ ಅರ್ಥ ಆಗುತ್ತೆ.
ಹ್ಮ್ ಹ್ಮ್
To say that there is a criminal intention, what is the background of those circumstances ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕಾಗ್ತದೆ.
hmm ಹ್ಮ್
ಬರೇ ಪಿತೂರಿ ಪಿತೂರಿ ಅಂತ ಹೇಳಿದ್ರೆ ಅದಕ್ಕೆ ಸಮರ್ಪಕ ಅನ್ಸೋದಿಲ್ಲ, ಅಥವಾ ಅದನ್ನ ಜನನೂ ಒಪ್ಪೋದಿಲ್ಲ, ಕಾನೂನು ಒಪ್ಪೋದಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಈ ಪಿತೂರಿ ಅನ್ನೋದನ್ನೇ ಇತ್ತು ಅಂದ್ರೆ ಅದ್ರ ಹಿಂದಿನ ಬ್ಯಾಕ್ ಗ್ರೌಂಡ್ ಅನ್ನ ಎಲ್ಲಾ ಬಿಚ್ಚಿ ಹೇಳ್ಬೇಕಾಗ್ತದೆ.
ಹ್ಮ್ ಹ್ಮ್
ಅವಾಗ ಆ ಪಿತೂರಿ ಅನ್ಬೇಕಾದ್ರೆ ಇದ್ರ ಇವ್ರು ಹೇಳ್ತಾ ಇರುವಂತ ಆರೋಪಗಳನ್ನು ಕೇಳ್ಬೇಕಾಗ್ತದೆ, ಅವ್ರು ಹೇಳ್ತಾ ಇರುವಂತ ಆರೋಪಗಳನ್ನು ಕೇಳ್ಬೇಕಾಗ್ತದೆ.
ಹ್ಮ್ ಹ್ಮ್
ಬಹಳ ದೀರ್ಘವಾಗಿ ಹೋಗುತ್ತೆ. ಅವಾಗ ಇದು ತನಿಖೆ ಏನಿದೆ ಅಲ್ಲ, ಅಥವಾ ಇದು ವಿಚಾರ ಏನ್ ನಡೀತಾ ಇದೆ ಅಲ್ಲ, ಈ ವಿಚಾರ ಬಿಟ್ಟು ಬಹಳ ದೂರನೂ ಹೋಗ್ಬೋದು.
ಹ್ಮ್ ಹ್ಮ್ ಓಕೆ.
ನಾವ್ ಹೇಳೋದಂದ್ರೆ ಇದು ಬರೀ ಹೆಣಗಳನ್ನ ಅಗದಿರೋದು ಅಥವಾ ಶವ ತೆಗೆಯೋದು ಇಷ್ಟಕ್ಕೆ ಸೀಮಿತವಾಗಿರಲ್ಲ.
ಹ್ಮ್ ಹ್ಮ್
ಇದ್ರ ಹಿಂದೆ ಬಹಳ ದೊಡ್ಡದ ಪಿತೂರಿ ಇದೆ ಅನ್ನೋದಾದ್ರೆ, ಬಹಳ ಜನ ಅದ್ರಲ್ಲಿ ಕೊಲೂಡಾಗಿದ್ದಾರೆ ಅನ್ನೋದಾದ್ರೆ, ಇಷ್ಟೊಂದು ಜನ ಕೊಲೂಡಾಗಿದ್ದಾರೆ ಅನ್ನೋದಿದ್ರೆ ಅದ್ರಲ್ಲಿ ಏನೋ ಬಹಳ ದೊಡ್ಡ ವಿಚಾರ ಇರಬೇಕು ಅನ್ನೋದನ್ನ ಅದು ಸಮಾಜಕ್ಕೆ ಒಂಥರ ಸಂಶಯ ಹುಟ್ಟಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನ ಎಲ್ಲವನ್ನೂ ಇಟ್ಕೊಂಡೇನೆ ಚರ್ಚೆ ಮಾಡ್ಬೇಕಾಗ್ತದೆ.
ಹ್ಮ್
ಆ ತರ ಪಿತೂರಿ ಅನ್ನೋ ಮುಂದ್ ಬಂದ್ರೆ, ಯಾಕಂದ್ರೆ ಎರಡು ಕಡೆ ಕೇಳ್ಬೇಕಾಗತ್ತೆ ಅವಾಗ.
ಓಕೆ. ಹ್ಮ್ ಹ್ಮ್
ಹಾಗಾಗಿ ನಾವು ಆರೋಪದ ಮೇಲೆ ಇದು ಪಿತೂರಿ ಇದೆ ಅಂತ ಅನ್ನೋದಾಗ್ಲಿ ಅಥವಾ ಪಿತೂರಿ ಇದೆ ಅಂತ ಒಪ್ಪೋದಾಗ್ಲಿ ಮಾಡೋಕ್ಕಿಂತ ಮುಂಚೆ ಎರಡೂ ಕಡೆ ಆಲಿಸಿ ಅದನ್ನ ನಿರ್ಧಾರ ತೆಗೆದುಕೊಳ್ಬೇಕಾಗ್ತದೆ.
ಹ್ಮ್ ಹ್ಮ್
ಆ ರೀತಿಯಲ್ಲಿ ತನಿಖಾಧಿಕಾರಿಗಳು ಕೂಡ ಷಡ್ಯಂತ್ರ ಅಥವಾ ಪಿತೂರಿ ಅಂತ ಅನ್ಬೇಕಾದ್ರೆ ಯಾವ
ಹ್ಮ್.